ನಮಸ್ಕಾರ ವೀಕ್ಷಕರೇ, Disha Diganth ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ದಿನ ಮಾತನಾಡಲಿಕ್ಕೆ ಅಂತ ತೆಗೆದುಕೊಂಡಿರುವಂತಹ ಸಬ್ಜೆಕ್ಟು ತುಂಬಾ ಗಂಭೀರವಾಗಿರುವಂಥದ್ದು, ಸಂವಿಧಾನದ ಬದಲಾವಣೆ. ಸಂವಿಧಾನ ಭಾರತ ದೇಶದ ಏಕತೆಯ ರೂಪವಾಗಿದೆ. ಭಾರತದಂತಹ ದೊಡ್ಡ ದೇಶ, ಅದರಲ್ಲೂ ಉಪಖಂಡ ಅಂತ ಅನಿಸ್ಕೊಂಡಿರುವಂತಹ ದೇಶ, ರಾಜ್ಯಗಳ ಒಗ್ಗೂಡುವಿಕೆಯಿಂದ ರಚಿತವಾಗಿರುವಂತಹ ದೇಶವನ್ನ ಆಳ್ಲಿಕ್ಕೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಗೂ ಹಲವಾರು ಜನ ಸೇರಿ ಒಂದು ರೂಪಿಸಿರುವಂತಹ ಸಂಹಿತೆಯನ್ನೇ ಏನಂತ ಕರಿಬಹುದು ನಾವು? ಸಂವಿಧಾನ ಅಂತ ಕರಿಬಹುದು. ಕಾಲಕ್ಕೆ ತಕ್ಕಂತೆ ಸಂವಿಧಾನದಲ್ಲಿ ತಿದ್ದುಪಡಿನೂ ಆಗಿದೆ. ಅದರಲ್ಲಿ ಏನ್ ವಿಶೇಷ ಅಂತೀರಾ? ನೂರ ಆರು ಬಾರಿ ಏನಾಗಿದೆ, ಸಂವಿಧಾನ ಈಗಾಗಲೇ ತಿದ್ದುಪಡಿಯಾಗಿದೆ. ಯಾಕೆ ಮತ್ತೆ ಮತ್ತೆ ಇದನ್ನ ಹೇಳ್ತಾ ಇದ್ದೀವಿ ಅಂತ? ಆದರೆ ಧರ್ಮದ ಆಧಾರದಲ್ಲಿ ಸಂವಿಧಾನವನ್ನ ತಿದ್ದುಪಡಿ ಮಾಡ್ಲಿಕ್ಕೆ ಅಂತ ಹೊರಡ್ತಾ ಇದ್ದಾರೆ. ಆ ಈ ಕಾರಣದಿಂದಾಗ್ಲೇ ಈ ವಿಡಿಯೋನ ಮಾಡ್ತಿರೋದು. ಧರ್ಮದ ಆಧಾರದಲ್ಲಿ ಏನಾದ್ರೂ ಸಂವಿಧಾನವನ್ನ ತಿದ್ದುಪಡಿ ಮಾಡ್ಲಿಕ್ಕೆ ಹೊರಟ್ರೆ ನಮ್ಮ ದೇಶದಲ್ಲಿ ಆಂತರಿಕ ಕಲಹಗಳು, ಗಲಭೆಗಳು ಹೆಚ್ಚಾಗ್ತಾ ಹೋಗುತ್ತೆ. ತುಷ್ಟೀಕರಣ ರಾಜಕಾರಣ ಭಾರತದೊಳಗೆ ಕಾಲಿಡ್ತಾ ಬರುತ್ತೆ. ಈ ರಾಜಕಾರಣಿಗಳ ಬೂಟಾಟಿಕೆಯನ್ನ ನೋಡಿ ನೋಡಿ ಸಾಕಾಗೋಗಿದೆ. ಸಂಸತ್ತಿನಲ್ಲಿ ಸಂವಿಧಾನದ ರಕ್ಷಕರು ನಾವು ಅಂತ ಹೇಳಿ ಏನ್ ಮಾಡ್ತಿದ್ರು? ಸಂವಿಧಾನವನ್ನ ಜಾಬಲ್ಲಿ ಇಟ್ಕೊಂಡು ತಿರುಗಿದ್ದಾರೆ. ಕಂಡು ಕಂಡಲ್ಲಿ ಸಂವಿಧಾನವನ್ನ ಎತ್ತಿ ಹಿಡಿದು ಪ್ರದರ್ಶನ ಮಾಡಿದ್ದಾರೆ. ಅಂತವರ ಮುಖವಾಡ ಕೂಡ ಈಗ ಏನಾಗ್ತಿದೆ, ಕಾಣಿಸ್ತಾ ಇದೆ. ನಾವ್ ಅನ್ಕೊಂಡಿದ್ವಿ ಹೌದು ಏನೋ ಏನೇನೋ ಮಾಡ್ಲಿಕ್ಕೆ ಹೋಗ್ತಿದಾರಂತೆ, ಏನು ಮಾಡ್ತಾ ಇಲ್ಲ ಇವರು. ಮತ್ತೆ ಬ್ರಿಟಿಷರು ಮಾಡಿರುವಂತದ್ದೇ ಒಡೆದು ಆಳುವ ನೀತಿಯನ್ನ ಏನ್ ಮಾಡ್ತಿದ್ದಾರೆ ಇವರೆಲ್ಲ ತರ್ತಿದ್ದಾರೆ. ದೇಶದ ಯುವ ಜನತೆ ಈಗ ಎಚ್ಚೆತ್ಕೊಳ್ಳೇಬೇಕಾಗಿರುವಂತಹ ಕಾಲ. ಹಿಂದೆ ananthkumarhegde ಅವರು ಮಾತನಾಡಿದ್ರು ಏನಂತ, ದೇಶದಲ್ಲಿ ಸಂವಿಧಾನದ ತಿದ್ದುಪಡಿಯ ಅವಶ್ಯಕತೆ ಇದೆ ಅಂತ. ಆಗ ಏನ್ ಹೇಳಿದ್ರು? ದೇಶದ ಸಂವಿಧಾನಕ್ಕೆ ಕೈ ಹಾಕಿದರೆ ಎಚ್ಚರ, ರಕ್ತಪಾತವಾಗ್ತದೆ ಅಂತ. ಆದ್ರೆ ಈಗ ಒಂದು ಧರ್ಮವನ್ನ ಓಲೈಸ್ಲಿಕ್ಕಾಗಿ ಸಂವಿಧಾನವನ್ನೇ ಬದಲಾಯಿಸಬೇಕು ಅಂತ ಹೇಳ್ತಿದ್ದಾರೆ. ಸರಿನಾ? ಸಂವಿಧಾನದ ರಕ್ಷಕರು ತಾವು, ಸಂವಿಧಾನದ ಕ್ರಿಯೇಟರ್ಸ್, ಸಂವಿಧಾನದ ರಚನೆ ಮಾಡಿದವರು ನಾವೇ ಅಂತ ಹೇಳ್ತಿದ್ದಾರೆ. ಈಗ ತಿದ್ದುಪಡಿಯನ್ನು ತರ್ತಿದ್ದೇವೆ ಅಂತ ಹೇಳ್ತಿದ್ದಾರೆ. ಕಾಲಕ್ಕೆ ಬ ತಕ್ಕಂತೆ ಬದಲಾವಣೆಯನ್ನ ತರಲಿಕ್ಕೆ ಅಂತ ಹೊರಟಿದ್ರೆ ಯಾರು ಏನು ಹೇಳ್ತಿರ್ಲಿಲ್ಲ. ಆದರೆ ಧರ್ಮದ ಆಧಾರದ ಮೇಲೆ ಏನ್ ಮಾಡ್ತಿದ್ದಾರೆ ಇವರು? ಸಂವಿಧಾನವನ್ನ ತಿದ್ದುಪಡಿಗೆ ಹೊರಟಿದ್ದಾರೆ. ಆದ್ರೆ ಈ ಸಮಾಜವನ್ನ ಒಡೆದು ಅಧಿಕಾರಕ್ಕೆ ಬರುವ ಮನಸ್ಥಿತಿಯನ್ನ ಖಂಡಿತ ಜನ ತಿರಸ್ಕಾರ ಮಾಡಲೇಬೇಕು. ಅದು ಯಾವ ಪಾರ್ಟಿನೇ ಆಗ್ಲಿ, ಯಾವ ರಾಜಕಾರಣಿನೇ ಆಗ್ಲಿ. ಯುವ ಜನತೆ ಎಚ್ಚೆತ್ತುಕೊಳ್ಳುವಂತಹ ಸಮಯ ಬಂದಿದೆ. ಆಕ್ಟಿವ್ ಆಗಿ ರಾಜಕಾರಣಕ್ಕೆ ಯುವ ಜನತೆ, ಪ್ರಜ್ಞಾವಂತರು ಬರುವಂತಹ ಸಮಯ ಬಂದಿದೆ ಅಂತ ಹೇಳ್ತೇನೆ. ಈಗ ಈ ವಿಡಿಯೋವನ್ನ ನೋಡಿದವರು ನಿಮ್ಮ ಅಭಿಪ್ರಾಯವನ್ನು ಕಮೆಂಟಿನ ಮೂಲಕ ದಯವಿಟ್ಟು ತಿಳಿಸ್ತಾ ಹೋಗಿ. ಯಾಕೆ ಅಂತಂದ್ರೆ ಸಂವಿಧಾನವನ್ನ ಧರ್ಮದ ಆಧಾರದ ಮೇಲೆ ಬದಲಾವಣೆ ಮಾಡೋದು ಖಂಡಿತ ಸಾಂವಿಧಾನಿಕ ರೂಪದಲ್ಲೂ ಏನಾಗುತ್ತೆ, ಇದು ತಿರಸ್ಕಾರಗೊಂಡೇಗೊಳ್ಳುತ್ತೆ.
ಎಲ್ಲರೂ ಕಮೆಂಟಿನ ರೂಪದಲ್ಲಿ ಸಂವಿಧಾನದ ಬದಲಾವಣೆ ಅದು ಧರ್ಮದ ಆಧಾರದಲ್ಲಿ ಮಾಡಬೇಕು ಬೇಡವೋ ಅಂತ ತಿಳಿಸ್ಕೊಡಿ. ಧನ್ಯವಾದಗಳು.